ಹೇಳಿ.
ನಮಸ್ತೆ, ಎಲ್ಲಿಂದ ಬರ್ತೀರಾ ಸರ್?
ನಮಸ್ತೆ, ಹುಬ್ಳಿಯಿಂದ ಬಂದಿದ್ದೆ ನಾವು, ರಾಜು ಅಂತ.
ನಿಮ್ಮ ಹೆಸರು? ಸರ್, ಎಷ್ಟು ಖುಷಿ ಆಗ್ತಿದೆ ಅಪ್ಪು ಸರ್ನ ನೋಡಿ?
ಖುಷಿನೂ ಆಗ್ತಿದೆ, ಅಷ್ಟು ದುಃಖನೂ ಆಗ್ತಿದೆ ನಮಗೆ.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ನಾ ತುಂಬಾ ಮಿಸ್ ಮಾಡ್ಕೊಂತ ಇದ್ದೀವಿ ಅವ್ರನ್ನ.
ದೊಡ್ಡ ಫ್ಯಾನ?
ಹೌದು,
ಫಿಲಮ್ ಯಾವ ಫಿಲಮ್ ತುಂಬಾ ಇಷ್ಟ ನಿಮ್ಗೆ?
ರಾಜ್ಕುಮಾರ.
ರಾಜ್ಕುಮಾರ್.
ಹಾಂ,
ಯಾವ್ದಾದ್ರು ಒಂದು ಸಾಂಗ್ ಆಡ್ಬೋದು ಅವ್ರದ್ದು
ನಾನು ಬರಲ್ಲ ನಂಗೆ ಆಡ್ಲಿಕ್ಕೆ.
ಸರ್. ಇವಾಗ ಸರ್ ತುಂಬಾ ತರ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಆ ಕೆಲಸದಲ್ಲಿ ಯಾವ್ದು ತುಂಬಾ ಇಷ್ಟ ನಿಮ್ಗೆ?
ಅವರೆಲ್ಲ ಇದು ಮಾಡಿದಾರಲ್ಲ, ಮಕ್ಕಳಿಗೋಸ್ಕರ ಅನಾಥಾಶ್ರಮ ಅವೆಲ್ಲ ಮಾಡಿದಾರಲ್ಲ, ತುಂಬಾ ಇಷ್ಟ ಆಗಿದೆ.
ಮಕ್ಕಳ ಎಜುಕೇಶನ್ ಬಗ್ಗೆ ತುಂಬಾ ಮಕ್ಕಳ ಎಜುಕೇಶನ್ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಆಮೇಲೆ ತುಂಬಾ ಬಡವ್ರಿಗೆ ತುಂಬಾ ಸಹಾಯ ಮಾಡಿ, ಗೊತ್ತಿಲ್ಲದೆ ತುಂಬಾ ಸಹಾಯ ಮಾಡ್ತಾರೆ. ಸೊ ಅವ್ರು ಮಾಡೋ ಎಲ್ಲ ಒಳ್ಳೆ ಕೆಲಸ ತುಂಬಾ ಇಷ್ಟ ಆಗುತ್ತೆ ಆಕ್ಚುಲಿ.
ಸರ್, ಅವ್ರ ಗುಣ ಒಂದು ನೆಕ್ಸ್ಟ್ ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಬರ್ಬೇಕು ಅನ್ನೋದೇ ಆದ್ರೆ ಏನ್ ಬರ್ಬೇಕು
ಯಾರಿಗೂ ಕಾಣದೇ ಇರೋ ಥರ ಎಲ್ಲರಿಗೂ ಎಲ್ಲರೂ ಸಹಾಯ ಮಾಡಲಿ ಅನ್ನೋದು ನನ್ನ ನನ್ನ ಆಸೆ ಅಷ್ಟೇ.
ಸರ್? ಇವಾಗ ಜನರೇಷನ್ ಅಲ್ಲಿ sandalwood ಅಲ್ಲಿ ನಮ್ಗೆ ಪುನೀತ್ ಸರ್ ಸ್ಕ್ರೀನ್ ಮೇಲೆ ಬರ್ತಾ ಇಲ್ಲ, ಆ ಸ್ಕ್ರೀನ್ ಅಲ್ಲಿ ಒಬ್ರು ಪುನೀತ್ ಸರ್ದು ಮುಖ ನೋಡ್ತೀರಾ ಅನ್ನೋದೇ ಆದ್ರೆ ಯಾರ್ ಮುಖ ಅದ್ರಲ್ಲಿ ನೋಡ್ಬೋದು ಸರ್?
ಯುವ ರಾಜ್ಕುಮಾರ್, ಯುವ ರಾಜ್ಕುಮಾರ್.
ಯುವರಾಜ್ ಕುಮಾರ್
ಯಾರ್ ಫಿಲಮ್ ಯಾವ್ ತುಂಬಾ ಇಷ್ಟ ಆಯ್ತು ಸರ್? ಯುವ ಯುವ ತುಂಬಾ ಇಷ್ಟ ಆಯ್ತು.
ನನಗೆ ಏಕ ಮೂವಿ ತುಂಬಾ ಇಷ್ಟ ಆಗಿದೆ. ಹೌದು,
ಅವ್ರ ಮುಖದಲ್ಲಿ ಕಾಣಿಸ್ತಿದ್ಯಾ ಸರ್ ಅಪ್ಪು ಸರ್ ನೋಡ್ತಿದ್ದೀರಾ?
ಓ ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತದೆ.
ಅವ್ರ ಮುಖದಲ್ಲೇ ನೋಡ್ಬೇಕಲ್ಲ ಇವಾಗ. ಅಪ್ಪು ಸರ್ ಇಲ್ಲ ಅಂತ ಯಾರು ಅನ್ಕೊಂಡಿಲ್ಲ.
ಅವ್ರು ಬಿಟ್ಟರೆ ಏನು ಯಾರು ಬರಲ್ಲ.
ಸೊ ಅವ್ರ ಮುಖದಲ್ಲಿ ಎಲ್ಲರೂ ನೋಡ್ತಾ ಇದೀವಿ ಅಷ್ಟೇ.
ಸರ್, ಇವಾಗ ಒಂದ್ ಏನಾದ್ರು ಅಪ್ಪು ಸರ್ ಬಗ್ಗೆ ಹೇಳ್ಬೇಕು ಅನ್ನೋದಾದ್ರೆ ಏನ್ ಹೇಳಿ
ಸೊ ಅವರೆಲ್ಲ ಅವ್ರದ್ದು ಗುಣಗಳು ಎಲ್ಲಾರು ಆಕ್ಚುಲಿ ಎಲ್ಲರೂ ರೂಢಿಸ್ಕೋಬೇಕು ಅಂತ ನನ್ನ ಆಸೆ ಅಷ್ಟೇ.
ನಾನು ಅಪ್ಪು ಸರ್ ಅಭಿಮಾನಿ, ದೊಡ್ಡ ಅಭಿಮಾನಿ madam. Appu sir right hand, ನಮ್ಮ ಕೋಲಾರ ಡಿಸ್ಟಿಕ್ ಬಂಗಾರಪೇಟೆ ತಾಲೂಕು, ನಮ್ಮ ಚಲಪತಿ ಅಂತಿದ್ರು ಮೇಡಮ್. ಅವರು ಮಿಲಿಟರಿಯಿಂದ ರಿಟೈರ್ಡ್ ಆಗಿ ಅವ್ರು ರಿಟೈರ್ಡ್ ಆಗಿದ್ರು. ಅವ್ರ ಕಡೆ ಅವರು ಮೇಡಮ್. ನಾನು ಅವ್ರು ನೋಡಕ್ಕೆ ಬೆಳಗ್ಗೆನೆ ಬಂದೆ, ಸಿಕ್ಲಿಲ್ಲ ನನಗೆ. ನನ್ಗೆ ಗೊತ್ತಿಲ್ಲ ಮೇಡಮ್ ಇದಿರೋ ಜಾಗ. ಅಲ್ಲಿಂದ ಹುಡ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಬರಕ್ಕೆ ಇಷ್ಟು ಹೊತ್ತಾಯ್ತು. ಬಂದಿದೆ ಇವಾಗ ನಾನು ದರ್ಶನ ಮಾಡ್ಕೊಂಡು ಇಲ್ಲಿ ಮಾತನಾಡ್ತಾ ಇದ್ದೀನಿ ಮೇಡಮ್. ನಾನು ಭಾರಿ ದೊಡ್ಡ ಅಭಿಮಾನಿ ಮೇಡಮ್. ನಾನು ಒಂದ್ಸರ್ತಿ ಮಾರ್ತಲ್ಲಿ ಹತ್ರ ಸಾರ್ ನೋಡಿದೆ, ತಾರಾ ಮೇಡಮ್ಗೆ, ಆಮೇಲೆ ಪುನೀತ್ ರಾಜ್ಕುಮಾರ್ ಸರ್ಗೆ. ಅದೇ ಮೇಡಮ್ ಲಾಸ್ಟ್ ದರ್ಶನ. ಅಲ್ಲಿಂದ ಬಂದೆ. ಆಮೇಲೆ ಶಿವ ಇಲ್ಲೆಲ್ಲ ಪ್ರೋಗ್ರಾಮ್ ಇಕ್ಕಿದ್ವಿ ಮೇಡಮ್, ನಂದಿನಿ ಲೇಔಟ್ ಅಲ್ಲೆಲ್ಲ ಪ್ರೋಗ್ರಾಮ್ ಇಕ್ಕಿದ್ವಿ, ಅವಾಗೆಲ್ಲ ಬಂದಿದ್ರು. ನಾನು ಭಾರಿ ದೊಡ್ಡ ಅಭಿಮಾನಿ ಮೇಡಮ್ ಪುನೀತ್ ರಾಜ್ಕುಮಾರ್ ಸರ್ಗೆ.
ಯಾವ ಫಿಲಮ್ ತುಂಬಾ ಇಷ್ಟ ಸರ್?
ಮೇಡಮ್ ನನಗೆ ಫಿಲಂ ಸಾರ್ ಅವ್ರದ್ದು ಮೇಡಮ್ ರಾಜರತ್ನ ಭಾರಿ ಇಷ್ಟ ಮೇಡಮ್, ನನಗೆ ಭಾರಿ ಇಷ್ಟ ರಾಜರತ್ನ.
ರಾಜಕುಮಾರ.
ರಾಜಕುಮಾರ, ಸಾರಿ ಮೇಡಮ್, ರಾಜರತ್ನ ಅಂತ ಇದ್ದೀನಿ, ರಾಜಕುಮಾರ. ಆಮೇಲೆ ನಮ್ಮ ಗಂಧದ ಗುಡಿಲಿ ಲಾಸ್ಟ್ ಪಿಕ್ಚರ್ ಅಂತ ತೆಗೆದು ಮೇಡಮ್, ಎಲ್ಲಿ mysore ಕಡೆಯಿಂದ ಗಂಧದ ಗುಡಿ, ಅದು ತುಂಬಾ ಇಷ್ಟ ಮೇಡಮ್, ಭಾರಿ ಇಷ್ಟ ಮೇಡಮ್ ಪುನೀತ್ ರಾಜ್
ಸರ್, ಅವ್ರ ಗುಣ ಯಾವ ಗುಣ ತುಂಬಾ ಇಷ್ಟ ಅನ್ನೋದು
ಮೇಡಮ್. ನನಗೆ ಅಪ್ಪು ಸಾರ್ದು ಎಲ್ಲಾ ಗುಣ ಇಷ್ಟ ಮೇಡಮ್, ನನಗೆ ಎಲ್ಲಾ ಗುಣಗಳು ಅವ್ರ ತರ ನಾನು ಕೂಡ ಪಾಲನೆ ಮಾಡ್ಕೊಂಡು ಹೋಗಿದ್ದೀನಿ ಮೇಡಮ್. ಹೋಟೆಲ್ ನಾನು ನಾನ್ ವೆಜ್ ಜಾಸ್ತಿನಲ್ಲ, ಹೋಟೆಲ್ ಅವ್ರ ಗುಣ ನನಗೆ ಭಾರಿ ಇಷ್ಟ, ಕಮ್ಮಿ ತಿನ್ನೋದು ನಾನು. ಹೋಟೆಲ್ ಅವ್ರ ಗುಣ ಸಿಕ್ಕಾಪಟ್ಟೆ ಇಷ್ಟ ಮೇಡಮ್ ನನಗೆ.
ನೆಕ್ಸ್ಟ್ ನಮ್ ಪೀಳಿಗೆಗೆ ಇದೊಂದು ಬರ್ಬೇಕು, ಇಂಥದ್ ಗುಣ ಬರ್ಬೇಕು ಅನ್ನೋದೇ ಆದ್ರೆ ಏನು, ಯಾವ ಗುಣ?
ಮೇಡಮ್ ವ್ಯಕ್ತಿತ್ವ ಮೇಡಮ್ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಚಿಕ್ಕ ವಯಸ್ಸಿಂದ ಕಲ್ತ್ಕೊಂಡ್ ಬಂದಿರಲ್ಲ ಆ ವ್ಯಕ್ತಿತ್ವ, ಆ ವ್ಯಕ್ತಿತ್ವ ಇದ್ರೆ ಮೇಡಮ್ ಭಾರಿ ಗುಣವಂತವಾಗಿ ಬರ್ತೀವಿ ಮೇಡಮ್, ಭಾರಿ ಒಳ್ಳೆ ಮೇಡಮ್. ನಾವು ಅಪ್ಪು ಸಾರ್ ಅಂದ್ರೆ ಭಾರಿ ಇಷ್ಟ, ಆಮೇಲೆ ಪೋ ಶಿವರಾಜ್ ಕುಮಾರ್ ಎಲ್ರಿಗೂ ನೋಡಿದ್ದೀನಿ ಮೇಡಮ್ ನಾನು. ನಾನು ಅಲ್ಲೆಲ್ಲ ಹುಟ್ಟಿರೋದು ಕೋಲಾರ ಡಿಸ್ಟಿಕ್. ನಮ್ಮ ಚಲವಾದಿ ಇವರಿದ್ರು ಮೇಡಮ್ ರೈಟ್ ಹ್ಯಾಂಡ್ ಆಗಿ, ನಮ್ಮ ಕೋಲಾರ ಡಿಸ್ಟಿಕ್ ಬಂಗಾರಪೇಟೆ ತಾಲೂಕು ಅವರೇ ಚಲಪತಿ ಸರ್ ಅಂತ. ಅವ್ರಿಗೆ ಹುಡುಕ್ತಾ ಇದ್ದೀನಿ, ಸಾರ್ ಸಿಗ್ತಾ ಇಲ್ಲ. ಇವಾಗ ಸಿಕ್ಕಿದ್ರೆ ಒಂದು ಎರಡು ಮೂರು ಫೋಟೋ ಹಿಡ್ಕೊಂಡು ಹಂಗೆ ಹೋಗೋಣ ಅಂತ ಅಲ್ಲಿಂದ ಬಂದೆ ಮೇಡಮ್ ನಾನು. ಬೆಳಗ್ಗೆ ಬಂದಿದ್ದು, ಇಷ್ಟೊತ್ತಾಯ್ತು. ಅಲ್ಲಿ ದರ್ಶನ ಮಾಡ್ಕೊಂಡು ನೋಡಿ ಮೇಡಮ್, ಈ ಚಾನಲ್ ಹೇಳ್ತಾ ಇದ್ದೀನಿ, ಭಾರಿ ಇಷ್ಟ ಆಯ್ತು. Thank you madam. Appu ಅಭಿಮಾನಿ ಮೇಡಮ್ ನಾನು. ಅಪ್ಪು ಸಾರಿಗೆ ಜೈ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಅಶೋಕ್ ಅಂತ.
ಸರ್ ನಿಮ್ಮ ಹೆಸರು? ಸರ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಪುನೀತ್ ಸರ್ ತೀರೋದು ನಾಲ್ಕು ವರ್ಷ ಆಯ್ತು ಇವತ್ತಿಗೆ. ಅವ್ರು ತೀರೋ ದಿವಸನೂ ಮಾಡ್ತೀವಿ, ಮತ್ತೆ ಹುಟ್ಟದ ಹಬ್ಬಕ್ಕೂ ಮಾಡ್ತೀವಿ.
ಸರ್ ಹುಟ್ಟಿದ ಹಬ್ಬಕ್ಕೆ ಇವಾಗ್ಲೂ ಅವಾಗ್ಲೂ ಏನ್ ವ್ಯತ್ಯಾಸ ಇದೆ ಸರ್?
ಏನ್ ವ್ಯತ್ಯಾಸ ಇಲ್ಲ, ಈಗ ವರ್ಷ ವರ್ಷ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ.
ಸರ್ ಇದು ತುಂಬಾ ಒಳ್ಳೆ ಕಾರ್ಯ ನೀವ್ ಏನ್ ಮಾಡ್ತಾ ಇದ್ದೀರಾ ಇವಾಗ.
ಹೌದು
ಎಷ್ಟು ಜನ ಲಕ್ಷಾಂತರ ಜೊತೆ ಜನ ಬರ್ತಾ ಇದ್ದಾರೆ
ಮೇಡಮ್, ಅವ್ರು ಬದುಕಿರ್ಬೇಕಾದ್ರೆ ಎಲ್ಲಾ ಸಹಾಯನೂ ಮಾಡವ್ರೆ. ಪ್ರತಿಯೊಂದು ಅವ್ರು ತೀರೋದ್ಮೇಲೆ ಅವ್ರ ಕಣ್ಣನ್ನು ದಾನ ಮಾಡೋದು ಮೂರ್ ಜನಕ್ಕೆ ಏನೋ ನಾಲ್ಕು ಜನಕ್ಕೋ. ಅವ್ರಕ್ಕಿಂತ ಏನ್ ನಮ್ದೇನೋ ಅವ್ರ ಮುಂದ್ಗಡೆ ನಾವು ನೀರ್ ಮೇಲೆ ಗುಳ್ಳೆ ತರ ಹೇಳೋದಿರೋದು. ಅವ್ರಿಗೂ ನಮಗೂ ಭಾರಿ ಡಿಫ್ರೆಂಟ್ ಐತೆ. ಅವರು ನಾಲ್ಕು ವರ್ಷ ಆಗಿರ್ಬೋದು ತೀರೋಗಿ, ಅವ್ರು ಇನ್ನೂ ಅವರೇ ಅಂತ ನಮ್ ಭಾವನೆ ಇರೋದು.
ಸರ್. ಅದು ನಿಜ ಸರ್. ಅವ್ರು ಯಾವಾಗ್ಲೂ ಹೇಳ್ತಿದ್ರು ಜೊತೆಗಿರೋದ್ ನಮ್ಗೆ ಹೇಳಿರೋದೇನಂದ್ರೆ ಜೊತೆಗಿರೋದ ಜೀವ ಎಂದೆಂದಿಗೂ ಜೀವಂತ ಅದು ಅಂತ.
ಹೌದು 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 ಹೌದು. ಯಾವ್ದೋ ಒಂದು ಇದ್ರಲ್ಲಿ ಹೇಳೋದು, ಇವತ್ತೊಂದು ಇವತ್ತಿಗೆ ನಾಳೆ ನಾಳೆಗೆ ಅಂತ.
ಹೌದು
ಹೌದು, ಅವ್ರ ತರ ಹೋಗೋರೇನೋ ನಮ್ದೇನ್ ಲೆಕ್ಕಕ್ಕಿಲ್ಲ. ನೀರ್ ಮೇಲೆ ಗುಳ್ಳೆ ತರ ಏನೋ ಅವ್ರ ಹೆಸರು ಹೇಳ್ಕೊಂಡಿಲ್ಲಿ ಒಂದ್ ನೂರ್ ಕುಟುಂಬ ಅನ್ನ ತಿಂತಾ ಇದೀವಿ ಇವತ್ತು.
ಸರ್. ಇದು ಸಂಜೆವರೆಗೂ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ನಮ್ದು ಮುಗ್ದೋಯ್ತು. ಅವರು ದೊಡ್ಡ ಮನೆ ಸ್ಟಾರ್ಟ್ ಮಾಡೋದ್ ಮುಂಚೆ ವರ್ಷ ವರ್ಷ ಅವ್ರು ಮಾಡೋದು ಮುಂಚೆ ನಾವು ಮಾಡ್ಬಿಡ್ತೀವಿ ಟಿಫನ್ಗೆ.
ಇವಾಗ ಮುಗೀತು
ಅವ್ರು ಮಧ್ಯಾಹ್ನ ಊಟ ಕೊಡ್ತಾರೆ.
ಸರ್. ಪುನೀತ್ ರಾಜ್ಕುಮಾರ್ ಸರ್ದು ಯಾವ ಗುಣ ನಿಮಗೆ ತುಂಬಾ ಇಷ್ಟ ಸರ್?
ಅವ್ರದ್ದು ಇಂಥ ಗುಣ ಚೆನ್ನಾಗಿಲ್ಲ, ಇಂಥ ಗುಣ ಚೆನ್ನಾಗಿದೆ ಅಂತ ಹೇಳಂಗಿಲ್ಲ, ಎಲ್ಲದೂ ಒಳ್ಳೇದೆ.
ಸರ್ ಇವಾಗ ನೆಕ್ಸ್ಟ್ ಬರ್ತಿರೋ ಪೀಳಿಗೆಗೆ ನೀವು ಅವ್ರು ಅವರಿಂದ ಏನಾದ್ರು ಒಂದು ಸ್ಫೂರ್ತಿ ತಗೊಳ್ಳಿ ಅನ್ನೋದಾದ್ರೆ ಏನ್ ತಗೋಬಹುದು?
ಅವ್ರದ್ದು ಎಲ್ಲ ಗುಣನು ತಗೋಬಹುದು ಅಂತ ನನ್ನ ಲೆಕ್ಕಾಚಾರ.
ಆದ್ರೆ ಇವಾಗ ಯಾರು ತಗೊಂತಿದಾರ ಸರ್ ಅನ್ನಿಸ್ತಿದ್ಯಾ ನಿಮ್ಗೆ?
ತಗೋ ಈಗ ಒಂದ್ ಲೆಕ್ಕಾಚಾರದಲ್ಲಿ ಇಲ್ಲಿ ಬಂದಿರೋ ಜನ ನೋಡಿದ್ರೆ ಒಂದು ಐವತ್ ಅರವತ್ ಪರ್ಸೆಂಟ್ ತಗೊಂಡವ್ರೆ ಅಂತ ನಮ್ ಭಾವನೆ.
ಓಕೆ ಸರ್, ಯಾವ ಫಿಲಮ್ ತುಂಬಾ ಇಷ್ಟ ಸರ್ ಅಪ್ಪು ಅವ್ರದ್ದು ನಿಮ್ಗೆ?
ಹೌದು, ನಾವು ವೀರ ಕನ್ನಡಿಗ ಅಂತ ಅದು ನೋಡಿ, ಅದು ಬಾರಿ ರಿಪೀಟ್ ಮಾಡ್ಕೊಂಡು ರಿಪೀಟ್ ಮಾಡ್ಕೊಂಡು ಒಂದು ಹನ್ನೆರಡು ಹದಿಮೂರು ಸಲ ನೋಡಿದ್ದೀನಿ ಆ ಫಿಲಮ್.
ಸರ್ ಇವಾಗ ತಿರ್ಗಾ ಪ್ರೀ ರಿಲೀಸ್ ರಿಲೀಸ್ ಆಗ್ಬೇಕು ಅನ್ನೋದೇ ಆದ್ರೆ ಯಾವ ಫಿಲಮ್ ರಿಲೀಸ್ ಆಗ್ಬೇಕು?
ಅದೇ ಆಗ್ಬೇಕು ಅಂತ ನಮ್ಮಿದು.
Veera Kannadiga.
ಹೌದು,
Thank you sir, thank you.
Thank you madam.